ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ನಾವು ಪೊಲೀಸ್ ಕಾನ್ಫರೆನ್ಸಲ್ಲಿ ಇದನ್ನು ಭಾಳ ವಿವರವಾಗಿ ಚರ್ಚೆ ಮಾಡಿದ್ದೇವೆ. ಅದರ ಪ್ರಕಾರ ಈಗ ಅವರೆಲ್ಲ ಮಾಡ್ತಿದ್ದಾರೆ. ಹೊಸದಾಗಿ ಬಂದಿರತಕ್ಕಂಥ ಕಮಿಷನರು ಅದು ಮಾಡಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ಸಂತೋಷ. ಅದನ್ನು ಮುಂದುವರಿಸಬೇಕು, ಮುಂದುವರಿಸ್ತಾರೆ.
ಸರ್, 545
ಬೇರೆ ಕಡೆ
ಅಂಜಲಿ Ambigar ಪ್ರಕರಣದ್ದು ಯಾವುದು?
PSI ಮರು ನೇಮಕ ಪ್ರಕ್ರಿಯೆ ಬಹಳ ವಿಳಂಬ ಆಗ್ತದೆ ಅನ್ನೋದ್ರ ಬಗ್ಗೆ ಅಭ್ಯರ್ಥಿ PSI ನೇಮಕ 545.
ಇಲ್ಲ ನೋಡಿ, ಇಷ್ಟು ದಿವಸ ಅದ್ರ ಬಗ್ಗೆ ಏನೆಲ್ಲ ಆಗಿತ್ತು ತಮಗೆ ಗೊತ್ತಿದೆ. ನಾನು ಬಂದ ಮೇಲೆ ಅದನ್ನು ರೀ ಎಕ್ಸಾಮ್ ಮಾಡಿಸಿ ಆ ಕೋರ್ಟಿಂದೆಲ್ಲ ಬಗೆಹರಿಸ್ಕೊಂಡು ರೀ ಎಕ್ಸಾಮ್ ಮಾಡಿ ರಿಸಲ್ಟ್ಸನ್ನು ಕೂಡ ನಾವು ಇವಾಗ ವ್ಯಾಲ್ಯೂಯೇಷನ್ ಮಾಡಿಸಿ ರಿಸಲ್ಟನ್ನು ಅನೌನ್ಸ್ ಮಾಡಬೇಕು ಅಂತೇಳಿ ಈಗ ಕಾಯ್ತಾ ಇದ್ದೇವೆ. ಒಂದೆರಡು ಟೆಕ್ನಿಕಲ್ ಇಶ್ಯೂಸ್ ಇದೆ. ಏನು ನಮ್ಮ KK ಅಂದರೆ ಕಲ್ಯಾಣ
KKRD.
ಕರ್ನಾಟಕದಲ್ಲಿ 371ನೇ ಕಲಂನಲ್ಲಿ ಏನು ರಿಸರ್ವೇಷನ್ ಮಾಡಬೇಕಾಗಿತ್ತು, ಅದರ ಬಗ್ಗೆ ಒಂದಿಷ್ಟು ಗೊಂದಲಗಳಿದೆ. ಹಿಂದಿನ ಸರ್ಕಾರ ಇದ್ದಾಗ 2 ನೋಟಿಫಿಕೇಷನ್ಸನ್ನು ಮಾಡಿದ್ದಾರೆ. ಒರಿಜಿನಲ್ ನೋಟಿಫಿಕೇಷನ್ನು ಸೇರಿದರೆ 3 ನೋಟಿಫಿಕೇಷನ್ ಇದೆ. ಅದನ್ನು ಬಗೆಹರಿಸಬೇಕು ಅಂತೇಳಿ ಈಗಾಗಲೇ.